ಫಕೀರಯ್ಯ ಚಾರು ಕುಡಿಯ ಮಾಮ.
ಹೇಳಪ್ಪ. ಚಾ ಕುಡಿಯಮ್ ತಗ ಮತ್ತೆ ಹೇಳು ಮತ್ತೆ.
ಏತಮ್ಮ ಒಂದೆರಡು ಚಾ ತೊಗೊಂಬಾರಪ್ಪ. ಮಾಡ್ಯಾರ ಎಲ್ಲ ಇದಾತ, ಎಲ್ಲಾರು ಭಾಳ ಹಾಕ್ಯಾರ ಹತ್ತಿ.
ಹ್ಞೂ ಹಾಕ್ಯಾರ ಹಾಕಿ, ಮಳೆ ಇಲ್ಲಲ್ಲ.
ಹಾ ಹೇಳಿ ನೋಡು ಬರಕತ್ತೆ ಅಂತ.
ಆಯ್ತು.
ಏನಪ್ಪ ಬಲ ಅವಸರ ಮಾಡ್ತೀಯಪ್ಪ ನೀನು?
ಇಲ್ಲ ಹೋಗ್ಬೇಕು, ಕೆಲಸ ಐತೆ.
ಏ ಹೋಗಂತೆ, ಯಾರು ಮಾಡಿದವ್ರ ಮುಂದೆ ತಗೋ ಚಾ ತಗೊಡಿ.
ಹ್ಞೂ ಕುಡಿ ಕುಡಿ. ನೀ ಏನಪ್ಪ ಆರಾಮದ್ದಿ?
ಯಾರ ಮತ್ತೆ ನೀವು ಆರಾಮಿದ್ರೆ ನಾವು ಆರಾಮಪ್ಪ. ರೈತರದ್ದು ಇರೋದು ಅಟ್ಟೈತಿ.
ರೋಡ್ ಬರ್ತಂತಲ್ಲ, ಮತ್ತೆ ಎಲ್ಲಿಡ್ತ ಅಂಗಡಿ?
ಏ ದೇವ್ರ ಅನುಕೂಲ ಎಲ್ಲಿ ಮಾಡ್ತಾನೆ ಅಲ್ಲಿ ಮಾಡಮ್ಮ, ಅದೆಲ್ಲ ಏನು ತಲೆ ಕೆಡ್ಸ್ಕೊಬಾರ್ದು.
ನೋಡಿದ್ದೆ ಇಲ್ಲ ಅಂಗಡಿ ಜಾಗ?
ನೋಡಮ್ ನೋಡಮ್ಮ, ಬಂದದ್ ಬರ್ಲಿ ಅನ್ಬೇಕು, ಅವ್ನ ದಯ ಇರಲಿ ಅಷ್ಟೇ.
ಹಾಂ ಆಯ್ತು.
ಅಣ್ಣ ಏನ್ ಮಾಡ್ದಣ್ಣ ನಮ್ಮ ಮನೆ?
ನಾನು ಎಲ್ಲಷ್ಟು ಹೇಳಿನಿ ಮೆಂಬರ್ ಸಾಬ್ಗ, ನಾವೇ ಎಲ್ಲ ಅಡ್ಡಾಡಿ ಇಬ್ರು ಸೇರಿ ಅದನ್ನ ಎಲೆಕ್ಷನ್ ನಿಲ್ಲಿಸಿದ್ದು, ಗೆಲ್ಸಿದವರು ನಾವೇ.
ಹಾ ಅಣ್ಣ. ಹಾ ಹಾ
ನಮಗ್ ಬಹಳ ದೋಸ್ತ ಆತ, ನೀನೇನ್ ತಲೆ ಕೆಡ್ಸಬೇಡ.
ಆಯ್ತು ಆಯ್ತು
ಹಾ ಎಲ್ಲಷ್ಟು ಹೇಳ್ಬಿಟ್ಟಿನಿ, ಏನಿಲ್ಲ ಸ್ವಲ್ಪ ಹುಚ್ಚ ಬೀಳ್ಬಿಡಪ್ಪ ಆಯ್ತಗ, ಎಲ್ಲ ಹೇಳಿವಂತ ಹೇಳು.
ನಿನ್ ಗೊತ್ತದಲ್ಲ, ಮೆಂಬರ್ದೆಲ್ಲ ಮಾಮೂಲಿ ಇರ್ತದ. ಸ್ವಲ್ಪ ಖರ್ಚಾದ್ರೆ ನಿಂದು ಮನೆ ಓಕೆ ಆಗ್ತದ.
ಆಯ್ತಣ್ಣ, ಕೊಡೋಣ ಕೊಡಮ್ ಕೊಡಮ್.
ನೀನ್ ಏನ್ ಚಿಂತೆ ಬಿಟ್ಟು ಬಿಡು, ನಾವು ಗೆಲ್ಸಿದ ಮೆಂಬರ್ ಅವರು.
ಅದೇನು ಕೊಡೋದಣ್ಣ ಕೊಡಮ್.
ಆಯ್ತು, ಅದು ಮುಟ್ಟಿದ ಮ್ಯಾಗ ಆಯ್ತು, ನೀನ್ ಚಿಂತೆ ಬಿಟ್ಟು ಬಿಡೋದ್ರದ್ದು.
ಆಯ್ತು ಕೊಡ್ತೇನೆ ನಾನು.
ಆಯ್ತು ತಗ, ನಿನ್ ಕೆಲಸ ಹೇಳ್ದ ಮಾತಾಡ್ತಿದ್ದಂಗೆ ನಮ್ಮ ಮೆಂಬರೇ ಬಂದ್ಬಿಟ್ರು ನೋಡು ನಿನ್ನ ಹತ್ರ.
ಮೆಂಬರ್ನ ಬಂದ್ ನೋಡು, ಬಂದ್ರು ನೋಡು, ಮೆಂಬರ್ ಸಾಹೇಬ್ರ ಬಂದ್ರು.
ಆಯ್ತು ಆಯ್ತು ಮಾತಾಡೋಣ.
ಕೆಲಸ ಆದಂಗೆ ನಿಂದು ಇವಾಗ.
ಆಯ್ತು, ನಿಂದೀಗ ಕೆಲ್ಸ ಆದಂಗೆ ಬಂದು ಮಾತಾಡಿ ಕ್ಲೋಸ್ ಮಾಡ್ಬಿಡ ಮಾತ ಇಲ್ಲ.
ಆಯ್ತು ಮಾತು ಆಯ್ತು. ಹ್ಞೂ.
ಕಾಯಕತ್ತಿರ್ತಾರೆ, ಭಾಳ ಹೊತ್ತೈತೆ ಅನ್ಸ್ತೈತೆ ಅವ್ರು.
ಹಾ ನೋಡಪ್ಪ,
ನೋಡಪ್ಪ, ನಾವ್ ಹೇಳ್ತೀವಿ ಮೆಂಬರ್
ನಮಸ್ಕಾರ ನಮಸ್ಕಾರ
ಮಾತಾಡ್ತಾ
ಬಂದ್ಬಿಟ್ರೆ.
ನಮಸ್ಕಾರ ಬುದ್ಧಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಅವಲೇ ಬರ್ಬೇಕಂದೆ, ಅಲ್ಲಿ ಸ್ವಲ್ಪ ಭಾಳ ಕೆಲಸ ಇದ್ವು ಮುಗಿಸ್ಕೊಂಡು.
ಫೋನ್ ಮಾಡಿದ್ವಪ್ಪ.
ಇಲ್ಲ ಮಾಡಿದ್ರಿ ನೀವು, ಇಲ್ಲಂದೇನಿಲ್ಲ, ಮಾಡಿದ್ರಿ ಬರ್ಬೇಕಂದೆ. ಅಲ್ಲಿ ಒಂದ್ ಸ್ವಲ್ಪ ಕೆಲ್ಸಗಳು ಭಾಳ ಇದ್ವು ನೋಡ್ತಲ್ಲ ಪಂಚಾಯತಿ ಹೆಂಗಿದೆ ಅವು.
ಇಲ್ಲ ಇಲ್ಲ, ಇರ್ತಾವ ಕೆಲಸ ಅಂದ್ಮೇಲೆ.
ಫಕೀರಯ್ಯ ನಮ್ಮ ಮೆಂಬರ್ ಏನ?
ಹೇಳಪ್ಪ. ಹಾಂ ಮೆಂಬರ್ ಸಾಬ್ರು
ಆ ವಾ ಏನ್ ಬಿಲ್ಡಪ್ಪು
ನೋಡು, ಬೀಡಿ ಸೇದಕ ಗತ್ತಿದ್ದಿಲ್ಲ ನೋಡು.
ಅಲ್ಲೋ ಮಾರಾಯ, ಅದೆಲ್ಲ ಒಳ್ಳೆ ಹುಡುಗ ಅಂತ ನಾವ್ ಆಡ್ಸಪ್ಪ. ಮತ್ತೆ ಏನ್ ಬರೇ ಆ ಕೆಲ್ಸ ಈ ಕೆಲ್ಸ ಅಂತಾನ.
ಹಾಂ ನೋಡು, ಫೋನ್ ಬಟ್ಟೆ ಹಂಗ, ಕಣ್ಣು ತೊಳಸ್ರೆ ಹಂಗ, ಏರ್ಫೋನ್ ಹಂಗ.
ಎಲ್ಲ ಇರ್ಲಿ ಮತ್ ಮಾಡ್ಲಿ. ಆದ್ರೂ ಏನ್ ಮಾಡಿದ್ ನೋಡು, ಸ್ವಲ್ಪ ಕೆಲಸ ಮಾಡ್ಬೇಕಂತ.
ಹಾಂ ಆದ್ರೆ ಸಿಗ್ತಾನ ಸಿಗ್ತಾನ, ಒಂದ್ ಬೇರೆ ಇಲ್ದ ಒಂದ್ ಬೇರೆ ಹಿಂಡಮ್ಮ.
ಹಾ ಸಿಗ್ತಾನ. ಇಲ್ಲ ನಾವ್ ತಪ್ಪು ಮಾಡಿದ ಹುಡುಗ ಇವನ್ ಮಾಡೋ ಬದ್ಲಿ ಅದೇ ಹುಡುಗನ್ ಮಾಡಿದ್ರೆ ರೆಡಿ ಆಗ್ತಿತ್ತು.
ಅದೇ ಗೊತ್ತಲ್ಲ ನಿಮ್ಗೆ.
ಹಾ ಮತ್ತೆ ಮೆಂಬರ್ ಆಗ್ಬಿಟ್ಟಿದ್ವಿ.
ಏ ಎಲ್ಲ ನಿಮ್ಮಂತ ಏನಿದೆ ಎಲ್ಲ ಏನ ಅಲ್ಲ, ಏನ ಮತ್ತೆ ಏನ್ ಕೆಲಸ ಐತೆ
ಇಲ್ಲ, ಕೆಲಸ ಇರ್ತೈತೆ.
ಈಗ ಆಯ್ತಾ, ನಮ್ಮ ಮನುಷ್ಯ ಒಂದು ಕೆಲ್ಸ
ಅಂತ ಫೋನ್ ಮಾಡಿ.
ಹಾಂ ದಣಿ,
ಐತ್ ನಮ್ದು.
ನಮಸ್ಕಾರ.
ನಮ್ಮ ಮನೆ ಹೇಳ್ತೀನಿ ದಣಿ.
ನಿಮ್ಗ ಫೋನ್ನಾಗೆ ಹೇಳಿದ್ವಿ ಒಂದ್ ಸ್ವಲ್ಪ ನಿಮ್.
ಹೌದು, ಅದೇ ಅಂದ್ರಲ್ಲ, ಮತ್ತೆ ನಮ್ಮ ಸ್ವಲ್ಪ ಕೆಲ್ಸದ್ದು
ಹಾ
ಅದೇ
ಅದು ಏನಾಗ್ಬೇಕಾಗಿತ್ತು?
ಏನಿಲ್ಲ, ಸ್ವಲ್ಪ ಬಾಳ ಬಡ
ಅಣ್ಣಾತನ
ಬಡವದೇನ ಭಾಳ ತೀರಾ ಹಿಂದುಳಿದ ಅವದೇನ, ಏನಿಲ್ಲ, ಮನೆಗಿನೆ ಎಲ್ಲ ಬಿದ್ದೋಗಿದೆ ಅಂತ ಹೇಳ್ತಾ ಇದ್ದಾನ್ರಿ. ಅದಕ್ಕೆ ನೀವು ಮತ್ತೆ
ಇರಕ್ ಒಂದು ನೀವು ಮನ್ಸ್ ಮಾಡಿ ನಮ್ಮ ಮನ್ಸ ಅದಾನ ಒಂದ್ ಮನೆ ಹಾಕ್ಸಿ ಕೊಟ್ಬಿಡು.
ಏ ಏ ಹಾಕಮ್, ನೀವ್ ಹೇಳಿದ್ಮೇಲೆ ಹೆಂಗ ಇಲ್ಲ ಅನ್ನಕ್ ಬರ್ತೈತೆ?
ನಾ ಹೇಳಲ್ಲಪ್ಪ,
ಮಾಡಿ
ಏ ನಮ್
ಆಯ್ತು, ನಾವ್ ಹೇಳಿದ್ಮ್ಯಾಗ
ಹೇಳಲ್ಲ ನಾವು ನಮ್ ದೋಸ್ತಪ್ಪ, ನಾವ್
ಏ ನೀನ್ ಏನ್ ಚಿಂತೆ ಮಾಡ್ಬೇಡಪ್ಪ, ಹಾಕಿ ಕೊಡ್ತೀವಿ.
ಪಟೇಲ
ಹೇಳಿದ್ಮೇಲೆ ಮುಗಿ.
ಹಾ
ಆತ ಮೆಂಬರ್ ಸಾಬ್ ಅದೇನಲ್ಲ, ಸುಟ್ಟು ಬಿಡ್ ನಮ್ ಕೂಡ ಸುಟ್ಟು ಬಿಡ್ಸೋದಕ್ಕೆ ಗತಿದ್ದಿಲ್ಲ.
ಹೌದು,
ಈಗ ನೋಡು ಬಟ್ಟೆ ವೈಟ್ ಅಂಡ್ ವೈಟ್ ಬಟ್ಟೆ ಕಣಸಳಸ್ರಂಗ ಏರ್ತೋನಂಗ.
ಹಾ ಹೌದು.
ಹಾ, ಎಷ್ಟು ಸೊಕ್ಕು ಬಂದದ ನೋಡ.
ಏ ನೀವ್ ಹೇಳಿದ್ಮೇಲೆ ಹೆಂಗ ಹಾಕಲ್ಲ ಹೇಳಣ? ನೀವ್ ಬ್ಯಾರೇನ ನೀವೇನ? ಏ ನೀನ್ ಹಾಕ್, ನಮ್ಮ ಮನೆ ಚಿಂತೆ ಮಾಡ್ಬೇಡ, ನಿಮ್ ಮನೆ ಅದ.
ನಾವ್ ಹೇಳಿದೇವಪ್ಪ.
ಆಮೇಲೆ ಅದೆಲ್ಲ ಹೇಳಿದಿಲ್ಲ, ಗೊತ್ತೈತಲ್ಲ?
ಇಲ್ಲ, ಎಲ್ಲ ಹೇಳ್ಬಿಟ್ಟಿನಿ,
ಹಾ ಹೇಳಿರಿ.
ಎಲ್ಲ ಕ್ಲಿಯರ್ ಐತಿ ಎಲ್ಲ.
ಎಲ್ಲ ಕ್ಲಿಯರ್ ಮಾಡಿಬಿಟ್ಟಿವ್ರಿ.
ಅದೇ ಮತ್ತೆ ಅವರು ಅಲ್ಲಿಟ್ಟು ಅಲ್ಲಿಟ್ಟು ಕೊಡೋಗಿರ್ತಾವ, ಗೊತ್ತೈತಲ್ಲ
ಅಲ್ಲಿ
ಇಲ್ಲ ಇಲ್ಲ,
ನಿಮ್ಗ.
ಖರ್ಚಾತ ಅಂತ ಎಲ್ಲ ಹೇಳಿವಿ.
ಗೊತ್ತಿದ್ದೈತ್ರಿ, ಆಲ್ರೆಡಿ ಮಾತಾಡಿ ಆತಗ.
ಆತಗನ ಎಲ್ಲ
ನಾ ಹೇಳಿದ್ನಲ್ಲಪ್ಪ ಈಗ ಕೆಲಸ ಆತದಂತೇಳಿ. ನಾವ್ ಹೇಳಿದ್ಮ್ಯಾಗ ಆಯ್ತದು ಕೆಲಸ ಆದಂಗೆ 100% ಡೌಟೇ ಇಲ್ಲ.
ಈಗ ಎಲ್ಲ ಅಷ್ಟು ಹೇಳ್ಬಿಟ್ಟಿನಿ, ಎಲ್ಲದಕ್ಕೂ ಕ್ಲಿಯರ್ ಮಾಡ್ಕೊಂಡೆ ಕರ್ಕೊಂಬಂದಿನಿ. ಹ್ಞೂ ಅಂದಾನ. ಸ್ವಲ್ಪ ಖರ್ಚಾಗತ್ತ ಅಂತ ಗೊತ್ತೈತೆ ಆತಗನು ಹೇಳಿನಿ. ಅದೇನೈತಿ ನೀವು ಮುಟ್ಸೋದ್ ಮುಟ್ತೈತಿ. ಒಂದ್ ಮನೆ ಒಂದ್ ಹಾಕ್ಸೋದ್ ವ್ಯವಸ್ಥೆ ನೀವು ಮಾಡ್ಬೇಕು ಅಷ್ಟ.
ಅಲ್ಲ ಪಕೀರಯ್ಯ, ಆ ಹುಡುಗ ಎಲ್ಲಾದ್ರೂ ಒಳ್ಳೆಯವನೇ, ಆದ್ರ ರಾಜಕೀಯ ಎಂಬುದಂಗ್ ಮಾಡಿಸ್ತದ.
ಹ್ಮ್
ನಾನಾದ್ರೂ ಅಷ್ಟೇ, ನಾಳೆ ಏನಪ್ಪ ಬಟ್ಟೆ ಬೇರೆ ಹಾಕೊಳಕ್ ಬೇಡ ಅನ್ನಂಗಿಲ್ಲ.
ಹ್ಮ್
ಸ್ವಲ್ಪ ಅದ್ರಂಗ ಕೆಲಸ ಮಾಡಿದ್ರ ಯಾರಿಗಾರ ಮುದಿಯವ್ರ ಸಂಬಳ, ಆಮೇಲೆ ಅವ್ರ ಮನಿಗಿನಿ ಇಂಥವ್ ಹಾಕಿದ್ರ ಮತ್ತೆ ಮುಂದೂ ಆರ್ಸಿ ನಾವು ತಾಲೂಕ್ ಪಂಚಾಯತ್ ಕಳಿಸ್ಬೋದು. ಮತ್ತೆ ಇವ್ನ ಹಿಂಗ ಬಿಲ್ಡಪ್ ಬಿಟ್ಕೊಂಡ್ ಹೋದ್ರ ಮುಂದೆ ನಮ್ದು ಐತಿಲ್ಲ ಕಾಯಕ.
ಅವ್ರು ಎಲ್ಲಿ ಮಾಡ್ತಾರಪ್ಪ, ತಮ್ಮ ತಾವು ನೋಡ್ಕೊಂತಾರ.
ಏ ಶಿಷ್ಯ ಓಕೆ ಸಿ ಒಂದ್ ಟೀ ಸಿಗರೇಟು ಅವೆಲ್ಲ ತಗೊಂಬೋಗು. ಹಾ ಹೋಗ್ತಾ ಹೇಳ, ಇಲ್ಲ ನೀವು ಹೋಗಿ ಹೇಳಿ ಬಂದ್ಬಿಡು, ಹೋಗಿ ಜಲ್ದಿ ತಗೊಂಬಂದ್ಬಿಡು. ಅದೇ ನಿಮ್ಗೆ ಗೊತ್ತೈತಲ್ಲ ಹೇಳಿದ್ವಿ. ಈಗ ಬ್ಯಾರೆಯವ್ರಿಗಂದ್ರಿಗಿನ್ನ ಏನಪ್ಪ, ಬ್ಯಾರೆಯವ್ರಿಗಂದ್ರ ಒಂದು 30-40 ಸಾವಿರ ಬರ್ತಿತ್ತು. ಮತ್ತೆ ಈಗ ಇವ್ರು ನಮ್ಮ ಬೇಕಿದ್ದವರು ಮತ್ತೆ ಹೇಳಿದ್ರು ಏನೆಲ್ಲ ಒಂದು ಅದೇ ಗೊತ್ತೈತಿಲ್ಲ ಹೇಳಿ.
ಸ್ವಲ್ಪ ನೋಡಿದ್ದಾಗ ಬಡವದನ ಗೊತ್ತೈತಿ.
ಇಲ್ಲ ಅದಕ್ಕೆ ನೀವ್ ಹೇಳಿದ್ಮೇಲೆ ಗೊತ್ತೈತಿಲ್ಲ.
ಆಯ್ತು ಆಯ್ತು,
ನೀವ್
ಇಲ್ರಿ,
ಈಗ ಏನಿಲ್ಲ.
ಹೇಳಿದ್ಮೇಲೆ
ಪೂರಾ ತೀರಾ ಹಿಂದುಳಿದವದೇನ,
ಹಾ, ಸ್ವಲ್ಪ ನೋಡಿ
ಏ ನೀವ್ ಹೇಳಿದ್ಮೇಲೆ ಹೆಂಗ ಆಗ್ತದೆ?
ಸ್ವಲ್ಪ ಮನೆ ಎಲ್ಲ ಸುಟ್ಟು ಅದಕ್ಕೆ
ಒಂದ್ 25,000 ಕೊಡ್ತಾನ, ಸರಿ ಮಾಡ್ಕೊಂಬಿಡ್ರಿ. ಅದ್ರಾಗ
ಅಲ್ಲ ಭಾಳ ನೀವು ಖರ್ಚು ಭಾಳ ನಿಮ್ಗೆ ಗೊತ್ತೈತಿ ನೋಡಿದ್ರೆ ಅಲ್ಲಿ ಕೊಡ್ಬೇಕು ಅವ್ರಿಗೆ ಕೊಡ್ಬೇಕು.
ಬಡವದನ ಎಲ್ಲಾರನು ಒಂದೇ ಲೆಕ್ಕಕ್ಕೆ ಮಾಡ್ಬೇಡ.
ಬಡವದೇನ. ಮತ್ತೆ ಈಗ ನಮ್ಮ ಮನುಷ್ಯ ಅಂತ ಹೇಳಕತ್ತೀವಿ, ಸ್ವಲ್ಪ ನೀವು ಮತ್ ನಮ್ದೇ ಮಾಡಿಲ್ಲ ಅಂದ್ರೆ ಹೆಂಗ್ರಿ ಮೆಂಬರ್ ಸಾಹೇಬ್ರೆ?
ಸ್ವಲ್ಪ ನೋಡ್, ನಮ್ಮ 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 ಮಾಡ್ಲಾರ್ದ ಯಾರಿಗ್ ಮಾಡ್ತಪ್ಪ ನೀನು? ಹಾ, ನೀನ ಹೆಂಗೆ
ಏ ಆಯ್ತು ಆಯ್ತು ಮಾಡಮ್ ಆಯ್ತು, ಏನು ಇದು ಬೇಡ, ಆಯ್ತು ಮಾಡಮ್.
ಹಾ ರೀ,
ನೀವ್ ಹೇಳಿದ್ಮೇಲೆ ನೋಡಪ್ಪಗ ಇವ್ರಿಬ್ರು ಹೇಳ್ಯಾರ ಅಂತೇಳಿ.
ಅವ್ರು ಎಲ್ಲಿ ನೋಡ್ತಾರಪ್ಪ, ತಮ್ಮ ತಾವು ನೋಡ್ಕೊಂತಾರ. ನಾವ್ ಬೇಸಿದ್ರೆ ಆಯ್ತಂತಾರ.
ಇಲ್ಲ, ಇನ್ನೊಂದು ಏನೋ ತಪ್ಪು. ಅವಾಗಿನ ಕಾಲಕ್ಕೆ ಏನಂತೂ ಒಗ್ಗರಣೆ ಪುಗ್ಗಿ ಮ್ಯಾಗ ಎಲ್ಲ ಎಲೆಕ್ಷನ್ ಆಗ್ತದ್ವು.
ಹ್ಮ್
ಈಗ ಒಬ್ಬೊಬ್ಬರಿಗೆ ದುಡ್ಡನ್ನು ಕೊಡ್ಬೇಕು.
ಹೌದು, ಮಾಡ್ಬೇಕು.
ಈಗ ಲಕ್ಷಗಟ್ಟಲೆ ಖರ್ಚು ಮಾಡ್ಕೊಂತ ಮಾಡ್ಕೊಳ್ಳಿ, ತಿನ್ಲಿ.
ಈಗ 30-40 ಹೇಳ್ತೀರಿ, ಅಷ್ಟಾಗಲ್ಲ. ಇಷ್ಟೆಲ್ಲ ಮಾಡಿ ನೋಡಿ ತಗ, ಬಡವದನ ಒಂದ್ 25 ಕೊಡ್ತೀವಿ, ಸರಿ ಮಾಡಿಬಿಡಪ್ಪ.
ಏ
ಅದ್ರಾಗ ನಮ್ ಸಂಬಂಧ ಮಾಡೋದು
ಇರ್ಲಿ, ನಮ್ ಸಲುವಾಗಿ ಇದೊಂದು ದೊಡ್ಡ ಮನ್ಸ್ ಮಾಡ್ಕೊಂಡ್ ಮಾಡ್ರಿ.
ಅಲ್ಲೋ ಕರೆಕ್ಟ್ ನೋಡ್ತಲ್ಲ ಅಲ್ಲಿ ಪಂಚಾಯತಿ ಹೆಂಗೈತೆ ಅಂತ
ಅವನು ಪೂರಾ ಬಡವದೇನ, ಮಾತಾಡಕಿಲ್ಲ.
ಅದು ಹೆಂಗಾನ ಇರ್ಲಪ್ಪ. ಈಗ ನಮ್
ಇಲ್ಲ ಗೊತ್ತಿಲ್ಲ. ಈಗ ನೋಡು, PDO ಕೊಡ್ಬೇಕು, ಬಿಲ್ ಕಲೆಕ್ಟರ್ ಕೊಡ್ಬೇಕು, ಅಧ್ಯಕ್ಷರು ಕೊಡ್ಬೇಕು, ಆಮೇಲೆ ಕೆಲವು ಇನ್ನು ಅಲ್ಲಿಟ್ಟು ಅಲ್ಲಿಟ್ಟು ಅವ್ರಿಗೆ ಕೊಡೋದಿದಾವ. ಇವೆಲ್ಲ ಕೊಟ್ಟು ಅಂದ್ರೆ ಏನು ಉಳಿಯಲ್ಲ. ಏನು ಇದ್ರಾಗ ಬಡವ ಅಂತೀರಿ, ಮತ್ತೆ ನೆರವಿಲ್ಲ.
ನಮ್ ಸಂಬಂಧ ನಿನ್ ಸಂಬಂಧ ಎಲೆಕ್ಷನ್ ನಾವೆಲ್ಲ
ಅಲ್ಲಲೇ ಮಾಡಿ ನನ್ನ ಗೆದಿಸಿರಿ ಇಲ್ಲ ಅಂತನಲ್ಲ.
ಸಂಬಂಧನ
ಒಂದ್ಸಲ ಭಾಳ ಕಷ್ಟಪಟ್ಟ.
ಫಕೀರಯ್ಯ, ನಾನು ಏನು ಹೇಳ್ತೀನಿ, ನಾವು ಕರೆಕ್ಟ್ ನಿಯತ್ಲಿಂದ ಓಟ್ ಹಾಕ್ತೀವಿ ಇಲ್ಲ? ಯಾಕಂತಂದ್ರೆ ಏನು ಮಾಡ್ತೀವಿ, ಅವ್ನು ಬಂದು ನಮ್ಗೆ ಓಟ್ ಕೇಳಿದಾಗ ನೋಡಪ್ಪ ನಮ್ಮ ಕೋಳಿ ಹೆಂಡ, ಆಮೇಲೆ ನಾವು ದುಡ್ಡು ಕೊಡ್ತೀನಿ ಅಂದ್ರೆ ನಿನಗೆ ಓಟ್ ಮಾಡ್ತೀವಿ, ಇಲ್ಲ ಇನ್ನೊಬ್ಬನ ಮಾಡ್ತೀವಿ ಅಂತೀವಿ.
ಹೌದು, ಹೌದು
ಆ ದುಡ್ಡು ಕೊಟ್ಟದ್ದು ನಾವು ಹೆಂಗೆ ತಕ್ಕೋಬೇಕು? ಮತ್ತೆ ಈ ದಾರಿ ಹುಡುಕ್ತಾರ. ಈಗ ಆವಾಗ ನಮ್ಮನ್ನ ಕೈ ಮುಕ್ಕೊಂತವ್ರು ಬಂದಿರ್ತಾರ, ಈಗ ನಾವು ಒಳ್ಳೆ ನಾವು ಕೈ ಮುಕ್ಕೊಂತ ಹೋಗ್ಬೇಕು.
ಅದೇನು ಕರೆಕ್ಟ್.
ಅದು ನಮ್ ಕಾಲ ಆಗ್ಯದ ನೋಡಿ ಈಗ.
ಹೌದು.
ನಮ್ ನಂಬರ್ ಬಂದನ ಒಂದ್ ನಾಲ್ಕು ಚಾವು ಒಂದ್ ನಾಲ್ಕು ಸಿಗರೇಟ್ ಬೇಕಾಯ್ತು.
ತಡಿ ನಿಮ್ ಮೆಂಬರ್ದು ಇಷ್ಟುದ್ದೈತಿ ಬಾಕಿ
ಏನ ಕೊಡ್ತಾನ, ಎಲ್ಲಿಗೆ ಹೋಗಂಗಿಲ್ಲ, ಕೊಡ್ತಾನ, ಎಲ್ಲಿಗೆ ಹೋತಾನ?
ಅದ್ನ ಕೊಡಂತ ಹೇಳ.
ಏ ಕೊಡ್ತಾನ ಅಂತಂತ ಮನೆಗಳು ಹಾಕ್ಸಾನಂತ ಅದು ದೊಡ್ಡ ಆಗದನ ಕೊಡ, ಆರಾಮ್ ಕೊಡ್ತಾನ, ಕೊಡು. ತಂದ್ ಬಿಡ, ಅಲ್ಲಿಗೆ ತಂದ್ ಬಿಡ, ಕುಂತಾನ ತಂದ್ ಬಿಡ.
ಮೆಂಬರ್ ಬಂದಾನ, ಟೀ ಬೇಕಂತ, ಟೀ ಸಿಗರೇಟ್ ಇಷ್ಟುದ್ದೈತೆ. ಏನ್ ಮೆಂಬರು ಏನು ಮೊದ್ಲು ಬಾಕಿ ಕೊಡಕ್ಕಿಲ್ಲ, ಮತ್ತೆ ಹೆಚ್ಚು.
ಅದೇ ಅಷ್ಟ್ ಮಾಡ್ಬಿಡಮ್ಮ.
ಮಾಡಿ
ಏನಿಲ್ಲ, ಅದು ಮಾಡ್ಸಮ್ಮ. ಇನ್ನು ಯಾರನ್ನ ಹೇಳಿ ಬಂದ್ಯಾ? ಬಂದ.
ಮಾಡಿ ಕೊಟ್ಬಿಟ್ರ
ನಮ್ಗೆ ಒಂದ್ ಸ್ವಲ್ಪ ಕೆಲಸನ
ಏ ಆಯ್ತು ಕುಡಿಯಪ್ಪ, ಚಾ ಚಾ ಕುಡಿ. ಏ ಇಲ್ಲ, ಏ ಕುಡ್ರಪ್ಪ, ನೀವು ಕುಡಿಬೇಕು ಮೊದ್ಲು.
ಸರ್ ನೀವು ಮೆಂಬರ್ ಸಾಹೇಬ್ರೆ ಕುಡ್ರಿ.
ಆಯ್ತು. ಸಿಗರೇಟ್ ತರಲ್ಲ, ಸಿಗರೇಟ್ ತಂಬಪ್ಪಿ. ಹೇಳು, ನೀ ಏನ್ ಹೇಳಿ ಬಂದಿದ್ದೀನಿ ಅಂತ?
ಸಿಗರೇಟ್ ಹೇಳ್ತೀನಿ.
ಎಲ್ಲಿ ಹೇಳಿ ಬಂದಿದ್ದೀನಿ ಮನುಷ್ಯ ನೀನು? ಬಾ ಬಾ, ತರ್ತಾನ ಬಾ ಅಂತ. ಹಾ, ಅಷ್ಟು ಮಾಡ್ಬಿಡಮ್ಮ, ಅಷ್ಟು ಮಾಡ್ಬಿಡಂತೆ. ಅಷ್ಟು ಮಾಡ್ಬಿಡಮ್ರಿ. ಅದ್ನ ಏನು ತಲೆ ಕೆಡಿಸ್ಕೊಬಿಡ್ರಿ, ಮಾಡ್ಕೊಂಬಿಡಮ್ರಿ.
ಅದೇನು ಕರೆಕ್ಟ್ ಐತೆ, ಅವ್ರು ಮಾಡೋದ್ರಾಗೇನು ತಪ್ಪಿಲ್ಲ. ನಾವು ಮಾಡಿದ್ದೆ ನಮಗೆ ಉಣಿಸ್ತಾರ.
ಮತ್ತೆ ಈಗ ನಾವು ನಿಯತ್ಲಿಂದ ಹಾಕ್ಬಿಟ್ರೆ ಅವ್ರಿಗೆ ಕೇಳಕ್ಕ ನಮ್ಗೆ ಅಧಿಕಾರ.
ಹೌದೌದು.
ನಾವು ತಿನ್ನೋದು ಕರೆವು ಮತ್ತೆ ಅವ್ರು ಅನ್ನೋದು ಕರೆವು ಐತಿ.
ಹೌದೌದು, ನಾವು ನಮ್ಮದೇ ತಪ್ಪು.
ಹಾ, ಅದಕ್ಕೆ ನೋಡಪ್ಪ, ಅದಕ್ಕೆ ಯಾವುದೇ ಅಲ್ಲಿ ನಮ್ಮ ಓಟನ್ನು ಕೊಡ್ಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಕೊಡ್ಬೇಕು.
ಸರ್ ಮತ್ ನಿನ್ಗೆ ಯಾವ್ದು?
ಇಲ್ಲ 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 ಇಲ್ಲ
ತಗೋ, ತಗೋ. ತಗೋ, ನಿನ್ಗೆ.
ಆಯ್ತು, ಏನ್ ನಮ್ಮ ಇದು ಕೇಳಿಸ್ಕೊಂಡು ಇನ್ನು ಯಾರನ್ನ ಇದ್ರು ನೋಡಿ ಹೇಳು, ಬಡವ್ರು ಹಾಕಮ್.
ತಮ್ಮ ಇದಾನೆ ಕೇಳಮ್ಮ, ದುಡ್ಡು ಐತಲ್ಲ ಕೇಳಿ ಅರೇಂಜ್ ಮಾಡಿ.
ಹೇಳು ಮತ್ತೆ ಅದು ಮಾಡಮ್ಮ. ಈಗ ನನಗೆ ಹೇಳಕ್ಕಿಲ್ಲ, ಇಲ್ಲಿ ಹೇಳು.
ಅವರು ನಾವು ಹೇಳಿ ಮಾಡಿಸ್ಕೊಡ್ತೀವಿ.
ನಾನು ಹೇಳ್ತೀನಿ, ನಮ್ ದಣಿಯವ್ರ ಯಾರ ಇದ್ರ ಅಣ್ಣವ್ರಿಗೆ ಹೇಳಿನಿ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ನೋಡಪ್ಪ ಮಾಡ್ಕೊಡ್ತಾನ ಅಂತ ಹೇಳ್ತೀನಿ.
ಹಂಗೇನಿಲ್ಲ ಮೆಂಬರ್, ನೀವು ಏನ್ ಕೆಲಸ ಇದ್ರೆ ಹೇಳ್ರಿ, ಮಾಡಿಕೊಡೋಣ.
ಕೆಲ್ಸ ಇದ್ರೆ ಮಾಡಿಕೊಡಮ್ಮ. ನಮ್ಮ ಮನುಷ್ಯ, ನಮ್ಮ ಫ್ರೆಂಡ್ ದಿನಕ್ಕೆಲ್ಲ ಕೆಲಸ
ತಮ್ಮವ್ರ ಐದಾರ ಬಗ್ಗೆ ಕೇಳ್ತೀನಿ, ಕೇಳಿ ಮಾತಾಡ್ತೀನಿ.
ಯಾರು ಇದ್ರೆ ಬೇರೆ ಇದ್ರೆ ಹೇಳ್ರಿ.
ಆಯ್ತಾಯ್ತು.
ಫಕೀರಪ್ಪ, ಏನು ಎಲ್ಲಾರು ಕೂಡ್ಯಾರಲ್ಲ, ಏನ್ ಮಾಡಕತ್ತಾರ?
ಮನೆ ಹಾಕ್ತಾನಕತ್ತಾರ, ಮನೆ ಮನೆ.
ಯಾವ ಮನೆ?
ಜನತಾ ಮನೆ.
ಏ ಇವ್ನು ನಾ ಮನೆ ಕೇಳಿಲ್ಲ ಅಂತ ಹೇಳ, ಈ ಯಾವ ಮನೆ ಬಂದವ?
ಖರೀದಿ ನಡ್ದಾವ್, ಖರೀದಿ.
ರೊಕ್ಕ ಕೊಡ್ಲಕತ್ತಾರ?
ಹಾ, ರೊಕ್ಕ ಕೊಡಕತ್ತಾರ.
ಏ ರೊಕ್ಕದ ಮ್ಯಾಗ ಅಂದ್ರ ಆಗ್ಲಾರ್ದ ಮಾತಿದು.
ನೋಡು, ನಿಂದ ಐತೇನ್ ರೊಕ್ಕ ಹಾಕ್ತೀನ.
ನಾವ್ ರೊಕ್ಕ ಕೊಡಕ್ ಹಾಕ್ತೀವ ನಾವ್.
ಆತ ಇದನ್ನೆಲ್ಲ ರೊಕ್ಕ ಕೊಟ್ಟ ಹಾಕ್ತೇನಕತ್ತೇನ.
ಏ ನಾನು ರೊಕ್ಕ ಕೊಡಂಗ ನೋಡ.
ಕೊಡಲ್ಲ.
ಹಾಕ್ಲಿ ಕೊಟ್ರು ಬಿಡು.
ಹಾ, ಇರ್ಲಾಡಿ ಹಂಗ.
ಬರ್ತೀರಪ್ಪ ಹೊಲ್ದಾಕರ ಹೋಗ್.
ನಡಿ.
ಹಾ ಆಯ್ತು, ನಾನು ಬರ್ತನ. ಎಲ್ಲ ಏನಿದ್ದು ಹೇಳ್ಕೊಂಡು ಅದೇ ಅಲ್ಲಿಗೆ ಮಾಮೂಲಿ ಜಾಗ ಬಂದ್ಬಿಡಲ್ಲಿ. ಹಾ, ರೊಕ್ಕ ತಗೊಂಡು ಅಲ್ಲಿ ಬಂದ್ಬಿಡಪ್ಪ. ಹಾ, ಬರ್ಲಂಕರ?
ಹಾ ಸರ್, ಆಯ್ತು, ಹೋಗ್ಬರ್ರಿ ಮೆಂಬರ್ ಸಾಹೇಬ್ರೆ.
ಅದೇ ಅಲ್ಲಿ ಬಾಳ ಇನ್ನ ಕಾಯಕತ್ತಾರ ಜನ ಕಾಯಕತ್ತಾರ.
ಕೆಲ್ಸ ಅಂದ್ಮೇಲೆ ಮತ್ತೆ ಹೆಂಗಿರ್ತಾವ ಅವು ಇವು ಅಂತ
ಬರ್ತ ಸರಿ, ಬರ್ಲಾ?
ಮರಿಬೇಡ
ಇಲ್ಲ ಇಲ್ಲ, ಮಾತು ಹೆಂಗ್ ಕೇಳ್ತು? ನಡಿ ಹೋಂಬ.
ಆಯ್ತು ನೋಡಪ್ಪ, ಎಲ್ಲ ಮಾತಾಡಿ ಬಗೆಹರಿಸ್ಬಿಟ್ಟಿವಿ ಕೆಲಸ.
ಕೆಲ್ಸ ಅದ ನೋಡು. ಎಲ್ಲ ಆಗೈತೆ.
ನಮಸ್ಕಾರ.
ಏನಪ್ಪ ಮೆಂಬರ್ ಸಾಬ್ ಬಂದಿದ್ದು?
ಬಂದಿದ್ನರಿ ಈಗ.
ಏನಂದ, ಏನ್ ನಡ್ಸಿರಿ?
ಏನಿಲ್ಲ, ಸ್ವಲ್ಪ ಬೇರೆ ಕೆಲ್ಸ ಇತ್ತು.
ಕೆಲ್ಸ ಇತ್ರಿ ಬೇರೆದು, ಅದೇ ಮಾತಾಡೋದಿತ್ತು, ಅದಕ್ಕೆ ಕರ್ಸಿದ್ದೀವ್ರಿ.
ಏನ್ ಮಾತಾಡಿರಿ? ಏನಿಲ್ಲ.
ಏನ್ ಹಂಗೆ ಸ್ವಲ್ಪ.
ಏನ ಏನ ಮೆಂಬರ್ ರೊಕ್ಕ ಗಿಕ್ಕ ಕೇಳಿದ ಮನೆಗೆ ಹಾಕ್ಸೈತೆ.
ಹೌದಪ್ಪ, ಮತ್ತೆ ಅಲ್ಲಿ ಅವ್ರಿವ್ರಿಗೆ ಕೊಡೋದವು PDOಗ
PDಗ ಜೈಗೆ ಬಿಲ್ಕಟ್ ಸಾಬ್ರಿಗೆ ಏನ ಕೊಡ್ಬೇಕಂತಂದ್ರೆ ಅದ್ರ ಸಲುವಾಗಿ ಒಂದ್ 25,000.
ಒಂದ್ 25,000 ಕೇಳ್ದ.
25,000 ಕೇಳಿದ.
ಕೇಳ್ದ, ಮತ್ತೆ ಇದು ಬಡವದನ ಅಂತ ಮನೆ ಹಾಕ್ಸ್ಬೇಕಂತ ಮಾಡಿದ್ವಿ.
ಜನತಾ ಮನೆ ಕೆಲ್ಸ ಆಗಲ್ಲ ಅಂತ ಹೇಳಿ ಇದು ಮಾಡಿ.
25,000 ಕೊಟ್ರೆ ಹೆಂಗ? ಈಗ ಉಳಿದವ್ರು ಬಡವರು ಇರ್ತಾರ, ಬಗ್ಗರು ಇರ್ತಾರ. ಸರ್ಕಾರದಿಂದ ಫ್ರೀ ಇದಾವ ಎಲ್ಲ ಹಾಕವು. ನೀವು ತಿಳಿದಂತರ ಹಿಂಗ್ ಮಾಡಿದ್ರಪ್ಪ ಅಂದ್ರ ಉಳಿದ ಅಮಾಯಕರು ಏನ್ ಮಾಡ್ಬೇಕು?
ಈ
ಯಾವ್ದು ಯಾರಿಗ್ 1 ರೂಪಾಯಿ ಕೊಡಬೇಡ್ರಿ. ಅದೇ ಬರ್ತಾವ ಸರ್ಕಾರದಿಂದಾನೇ ಮನೆ ಬರ್ತಾವ, ಸರ್ಕಾರದಿಂದ ಹಾಕ್ಸೋಣ. ಯಾರಿಗ ಏನ್ 1 ರೂಪಾಯಿ ಕೊಡಕ್ ಹೋಗ್ಬೇಡ್ರಿ. ಯಾವ ಮೆಂಬರ್ ಇರ್ಲಿ ಇನ್ನೊಬ್ರು ಇರ್ಲಿ, ಯಾರಿಗೂ ದುಡ್ಡು ಗಿಡ್ಡು ಕೊಡಕ್ ಹೋಗ್ಬೇಡ್ರಿ.
ನೀವ್ ಹೇಳ್ತೀರಿ, ಮತ್ತೆ ಅವ್ರ ಮೆಂಬರ್ ಸಾಹೇಬ್ ಅದಾರ, ಮತ್ತೆ ಅವ್ರ ಕೈ ಮೇಲೆ ಜಲ್ದಿ ಆತಾವ ನಾವು.
ಯಾವ ಜಲ್ದಿ ಆಗಲ್ಲ, ಯಾವ ಮೆಂಬರ್ ಗಿಂಬರ್ ಸಂಬಂಧ ಇಲ್ಲ.
ಇಲ್ಲ, ಮತ್ತೆ ಆಫೀಸರ್ಗೆ ಸಣ್ಣ ಪುಟ್ಟ ಏನನ್ನ ಮಾಮೂಲು ಕೊಟ್ರೆ ಅವರು ಜಲ್ದಿ ಕೆಲಸ ಮಾಡ್ಕೊಡ್ತಾರ ಅಂತ ಹೇಳಿ ಮತ್ತೆ ನಾವು ಅಡ್ಜಸ್ಟ್ ಮಾಡಕತ್ತೀವಿ.
ಸರ್ಕಾರದಿಂದ ಸಂಬಳ ಬರ್ತೈತೆ ಅವ್ರಿಗೆ, ಎಲ್ಲ ಅಷ್ಟು ಇದು ಬರ್ತೈತೆ. ನೀವೇನ್ 1 ರೂಪಾಯಿ ದುಡ್ಡು ಗಿಡ್ಡು ಕೊಡಕ್ ಹೋಗ್ಬೇಡ್ರಿ. ಏನಿದ್ರು ಸರ್ಕಾರದಿಂದ ನಾನು ಕೊಡ್ತೀನಿ. ಏನಾರ ಪ್ರಾಬ್ಲಮ್ ಆಯ್ತಂದ್ರೆ ನಾನು ಬಂದು ಅದೇನೈತೆ ಸಾಲ್ವ್ ಮಾಡ್ತೀನಿ. ಅದೇನೈತೆ ಮನೆ ಹಾಕ್ಸ್ಕೊಡೋ ಜವಾಬ್ದಾರಿ ನಂದು, ನಾನು ಹಾಕ್ಸ್ಕೊಡ್ತೀನಿ. ನನ್ನೊಂದ್ ಕೆಲ್ಸ ಐತೆ, ಬರ್ತೀನಿ.
ಹಾ ಸರಿ, ಹೋಗಿ ಬರ್ರಿ.
ಆಗಲ್ಲ, ಏನೋ ಸ್ವಲ್ಪ ಇದ್ದವ್ರು ಕೊಡ್ಬೋದು. ಅವ್ರು ಹೇಳೋದು ಕರೆಕ್ಟ್ ಐತೆ.
ಕರೆಕ್ಟ್ ಐತಿ, ನೋಡಮ್ಮ ಮತ್ತೆ.
ನೋಡಮ್, ಇವ್ರು ಏನ್ ಮಾಡ್ತಾರೆ ಮುಂದೆ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತಾರ. ನಿಂದು ಅವರು ಸರ್ ಹೇಳ್ದಂಗೆ ಮಾಡೋಣ, ಯಾಕಂದ್ರೆ ಅವರು ಸರ್ಕಾರದ ಯೋಜನೆ ಹೇಳಿರೋದೇ ಕರೆಕ್ಟ್ ಹೇಳಿದಾರೆ. ಈಗಿನವರು ಏನಿದ್ದಾರೆ ದುಡ್ಡು ಗಿಡ್ಡು ಅಂತ ಹೇಳಿದ್ರೆ ಅದನ್ನೆಲ್ಲ ಅವಾಯ್ಡ್ ಮಾಡಿ ನಾವು ಸರ್ ಏನಾದ್ರು ತೊಂದರೆ ಇದ್ರೆ ಬರ್ತೀವಿ ಅಂತ ಹೇಳಿದ್ರು ಅವರು.
ನೋಡಮ್ ನೋಡಮ್. ಇವ್ರು ಸರ್ಗೆ ಹೇಳಿವಲ್ಲ.
ಏನು ಪ್ರಾಬ್ಲಮ್ ಆದ್ರೆ ಅಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ಸರಿ ಮಾಡಮ್ಮ, ತೊಂದರೆ ಇದ್ದಲ್ಲಿ ಬಂದು ನಿನ್ನ ಸಾಲ್ವ್ ಮಾಡಿ ಕೊಡ್ತಾರೆ. ನಿನ್ ಮನೆ ಹಾಕ್ಸೋದು ಅವ್ರ ಕೈಲಿ ಆಗಿಲ್ಲ ಮೆಂಬರ್ ಅಂದ್ರೆ ಇವ್ರಿಗೆ ಹೇಳಿಬಿಡೋಣ.
ಆಯ್ತಪ್ಪ.
ಆಯ್ತಪ್ಪ, ಬರ್ದು ಮೆಂಬರ್ ಸಾಹೇಬ್ ನಿನ್ನ ಸರ್ ಭೇಟಿ ಆಗ್ತೀವಿ ನಾವು.
ಕೆಲಸ.
ನಮ್ದು ಕೆಲಸ ಇದಾವಪ್ಪ, ಬರ್ತೀವಿ ಮತ್ತೆ.
ಬರ್ತೀವಂತ.
ಆಯ್ತಾಯ್ತು.
ಏನಿದ್ರ
ಮೆಂಬರ್ ಸಾಹೇಬ್ ಇನ್ನೊಂದ್ ಟೈಮ್ ಭೇಟಿ ಆಗೋಣ ಅಂತ.
ಬರಪ್ಪ ಹೋಮ.
ಹಾ, ಬರ್ತೀವಪ್ಪ.
ಬರ್ತೀವಿ.